ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ಫಿಫ್ಟಿ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇಷ್ಟೆಲ್ಲ ವಿಷಯ ನಿಮಗೆ ಹೇಗೆ ಗೊತ್ತು? ಅಗ್ನಿ ಸರ್ ಎಲ್ಲ ತಿಳ್ಕೊಂಡಿದ್ದಾರೆ ಮೇಡಮ್. ಅವರೇ ಆ ದಶರಥ್ ಕಡೆಯವರನ್ನು ಹಿಡಿದು ಎಲ್ಲ ಬಾಯಿ ಬಿಡಿಸಿದ್ದಾರೆ. ಹಾಗೆ ಆ ಹುಡುಗನನ್ನ ಸಹ. ಅಗ್ನಿ ಹೇಳಿದ್ದಾನೆ ಅಂದರೆ ಹೇಗೆ ನಂಬೋದು? ಎಂದಿನಂತೆ ಅವನ ಮೇಲೆ ಅಪನಂಬಿಕೆಯೇ ಆಕೆಗೆ. ಇಲ್ಲ ಮೇಡಮ್, ಖುದ್ದು ನಾನು ಹೋಗಿದ್ದೆ ಆ ಸ್ಥಳಕ್ಕೆ. ಆದರೆ ನಾಳೆ ಕೋರ್ಟ್ನಲ್ಲಿ ಆ ಹುಡುಗ ಬರೋದು ಅನುಮಾನ. ಅಗ್ನಿ ಸರ್ ಸಹ ಅವನನ್ನು ಬಿಡ್ತಾರೋ ಇಲ್ವೋ, ಬಿಟ್ಟರೂ ಅವನನ್ನು ಅಲ್ಲಿಗೆ ಬರದಂತೆ ತಡೆಯೋಕೆ ಆ ದಶರಥ್ ಕಡೆಯವರು ಇದ್ದಾರೆ. ಒಬ್ಬ ಇನ್ಸ್ಪೆಕ್ಟರ್ ಆಗಿ ಎಲ್ಲ ಗೊತ್ತಿದ್ದು ಅವರನ್ನು ಕರೆದು ತರಲಾಗೋಲ್ಲ ಅಂದರೆ ನಮ್ಮ ವ್ಯವಸ್ಥೆ ಯಾವ ಮಟ್ಟಕ್ಕಿದೆ ನೋಡಿ ಎಂದವಳು. ಆ ಹುಡುಗನನ್ನು ನಾನು ನೋಡಬೇಕಲ್ಲ, ಆ ಹುಡುಗ ಯಾಕಾಗಿ ಈ ಕೆಲಸ ಮಾಡಿದ ಎಂದು ತಿಳಿದುಕೊಳ್ಳುವ ಸಲುವಾಗಿ ಕೇಳಿದ್ದಳು. ಕ್ಷಮಿಸಿ ಮೇಡಮ್, ಅವನಿವಾಗ ಅಗ್ನಿ ಸರ್ ಕೋಪ್ ಕೂಪದೊಳಗಿರೋದು. ಅವನನ್ನು ಇಲ್ಲಿಗೆ ಕರೆಸೋಕೆ ಅಗ್ನಿ ಸರ್ನ ಕೇಳಬೇಕು. ಆದರೆ ಒಂದು ಅರ್ಥ ಆಗ್ತಿಲ್ಲ, ಅಗ್ನಿ ಸರ್ ಯಾಕೆ ಅವನನ್ನು ಹಿಡಿದ್ರು ಅಂತ. ಅಪವಾದ ಬಂದದ್ದು ನಿಮ್ಮ ಮೇಲಲ್ವಾ? ತನ್ನ ಅನುಮಾನ ಹೊರಚೆಲ್ಲಿದ ಇನ್ಸ್ಪೆಕ್ಟರ್. ಅದನ್ನು ನೀವು ಅಗ್ನಿಯನ್ನೇ ಕೇಳಿ, ಹೇಳ್ತಾರೆ. ಆದರೆ ಒಂದು ಹೆಲ್ಪ್ ಮಾಡ್ತೀರಾ? ಕೇಳಿದ್ದಳು. ಹಾಂ ಮೇಡಮ್, ಖಂಡಿತ ಹೇಳಿ. ಏನು ಮಾಡಬೇಕು? ಅಟ್ಲೀಸ್ಟ್ ಇವಾಗಲಾದರೂ ನ್ಯಾಯಯುತವಾಗಿ ಕೆಲಸ ಮಾಡ್ತೀವಿ, ವಿಧೇಯನಂತೆ ಹೇಳಿದ. ಒಂದು ಕಾಲ್ ಮಾಡಬೇಕಿತ್ತು, ಸಂಕೋಚದಲ್ಲೇ ಕೇಳಿದ್ಲು. ಅವಳಿಗೆ ಮೊಬೈಲ್ ನೀಡಿದ. ಅಲ್ಲಿ ಕೆಲವು ಪೇದೆಗಳಷ್ಟೇ ಇದ್ದದ್ದು. ಅವರೂ ಇವನಿಗೆ ಸಹಾಯ ಮಾಡುವವರೇ. ಹಾಸ್ಟೆಲ್ನಲ್ಲಿದ್ದ ವರ್ಧಿನಿಗೆ ಕರೆ ಮಾಡಿದವಳು ನಾಳೆ ಏನು ಮಾಡಬೇಕೆಂಬುದನ್ನು ತಿಳಿಸಿದ್ಲು. ಅತ್ತಲಿಂದ ಎಲ್ಲದಕ್ಕೂ ಅಸ್ತು ಎಂದಳು. ನಂತರ ಒಂದೆರಡು ಮೂರು ನಂಬರ್ಗೆ ಕರೆ ಮಾಡಿ ಏನೇನೋ ಮಾತನಾಡಿದವಳು ನಂಬರ್ಗಳನ್ನು ಡಿಲೀಟ್ ಮಾಡಿಯೇ ಕೊಟ್ಟಳು. ಮೇಡಮ್, ನನ್ನ ಡ್ಯೂಟಿ ಮುಗೀತು, ನಾನಿನ್ನು ಹೊರಡ್ತೀನಿ. ಇವಾಗ ಬರೋ ಇನ್ಸ್ಪೆಕ್ಟರ್ ಗಿರಿಧರ ಆ ದಶರಥ್ ಆಪ್ತ, ಯಾವುದಕ್ಕೂ ಹುಷಾರು. ನಾನು ಶಂಕರಪ್ಪನಿಗೆ ಪೇದೆಗೆ ಹೇಳಿರ್ತೀನಿ, ಏನಾದರೂ ತೊಂದರೆ ಬಂದರೆ ಹೇಳೋಕೆ. ಬರ್ಲಾ ಮೇಡಮ್ ಎಂದು ಅಲ್ಲಿಂದ ಹೊರಟ. ಹೋಗುವಾಗ ಆತನಿಗೆ ಧನ್ಯವಾದ ತಿಳಿಸುವುದು ಮರೆಯಲಿಲ್ಲ ಆಕೆ. ಯಾರು ನೀವು? ಯಾಕೆ ಹೀಗೆ ಒಳಗೆ ನುಗ್ತಿದ್ದೀರಾ? ಪೇದೆಯ ಗದರುವಿಕೆಗೆ ಸದ್ದು ಕಿರುಚ್ಬೇಡ, ನಂಗೆ ಗೊತ್ತಿದೆ ಇದು ಪೊಲೀಸ್ ಸ್ಟೇಷನ್ ಅಂತ. ಇಲ್ಲಿ ಕೆಲಸ ಮಾಡುವ ನಿಂಗೆ ಗೊತ್ತಿಲ್ವಾ? ತಾತನ ಗಡಸು ಮಾತಿಗೆ ಕನಕನೇ ಬೆರಗಾಗಿದ್ದ. ಹುಟ್ಟಿದಾಗಿಂದ ತಾತನ ಈ ಪರಿಯ ಕೋಪ ಅವನೆಂದೂ ಕಂಡಿಲ್ಲ. ಎಲ್ಲಿ ನನ್ನ ಮೊಮ್ಮಗಳು? ಕಡಲು? ಅಜ್ಜನ ಗತ್ತಿನ ಮಾತಿಗೆ ಪೇದೆ ಕ್ಷಣ ನಡುಗಿದ್ದು ಸುಳ್ಳಲ್ಲ.
ಕಡಲು ಮೇಡಂ ನಿಮ್ಮ ಮೊಮ್ಮಗಳಾ? ಪೇದೆಯ ಆಶ್ಚರ್ಯದ ಮಾತಿಗೆ, ಯಾಕೀ ಅನುಮಾನ ನಿಂಗೆ? ಎಲ್ಲಿ ನನ್ನ ಮೊಮ್ಮಗಳು? ಮತ್ತೆ ಗುಡುಗಿದರು. ಅಷ್ಟರಲ್ಲಿ ಗಾಡಿ ಪಾರ್ಕ್ ಮಾಡಿ ಬಂದ ತೇಜು. ತಾತ, ನೀವು ಆರಾಮಾಗಿರಿ ಎಂದವ ಪೇದೆಯ ಕಡೆ ತಿರುಗಿ, ಶಂಕ್ರಪ್ಪ ಎಲ್ಲಿ ಮೇಡಂ? ತೇಜು ಮಾತಿಗೆ ಸಲ್ಯೂಟ್ ಹೊಡೆದವ, ಸರ್, ಮೇಡಂನ ಗಿರಿಧರ ಸರ್ ವಿಚಾರಣೆ ಮಾಡ್ತಿದ್ದಾರೆ. ಅಷ್ಟೇಳಿದ್ದೆ. ಅವ ಏನಂತ ಗೊತ್ತಿದ್ದ ತೇಜು ವಿಚಾರಣೆ ಕೋಣೆಯ ಬಳಿ ಸರಸರ ಹೆಜ್ಜೆ ಹಾಕಿದ. ಗಿರಿಧರ್ ಸರ್! ಹೆಚ್ಚು ಕಮ್ಮಿ ಕಿರುಚಿದ್ದ ತೇಜು. ಅವಳಿದ್ದ ಪರಿಸ್ಥಿತಿ ನೋಡಿದ ತಾತನಿಗೆ ಕರುಳು ಕಿವುಚಿತು. ಇನ್ಸ್ಪೆಕ್ಟರ್ ಬಳಿ ದಾಪುಗಾಲು ಇಟ್ಟವರೇ ಅವರ ಕಾಲರ್ ಪಟ್ಟಿ ಹಿಡಿದಿದ್ದರು. ತಾತನನ್ನ ಕಂಡದ್ದೇ ಇನ್ಸ್ಪೆಕ್ಟರ್ ಕೈನಲ್ಲಿದ್ದ ಲಾಠಿ ಕೆಳ ಜಾರಿತ್ತು. ಕನಕ ಕಡಲು ಬಳಿ ಹೋಗಿದ್ದ. ಹಣೆಯಲ್ಲಿ ಬಾಯಲ್ಲಿ ಸುರಿಯುತ್ತಿದ್ದ ರಕ್ತ ತನ್ನ ಕರವಸ್ತ್ರದಿಂದ ಒರೆಸಿದವನ ಕೋಪ ಮಿತಿ ಮೀರಿಬಿಟ್ಟಿತ್ತು. ಅವ ಕಡಲು ತಾನು ಇಷ್ಟಪಟ್ಟ ಹುಡುಗಿಗೆ ಹೀಗಾಯ್ತು ಅಂತಲ್ಲ, ಅವನ ಮುಂದೆ ಹೆಣ್ಣು ಮಕ್ಕಳಿಗೆ ಸಣ್ಣ ಮಾತನಾಡಿದ್ರೆ ಕೋಪ, ಅಂಥದ್ರಲ್ಲಿ ಈ ರೀತಿ ಹೊಡೆದ್ರೆ? ತಾತ ಆಗಲೇ ಎರಡು ಬಿಟ್ಟಾಗಿತ್ತು, ಪೊಲೀಸ್ ಎಂತಲೂ ನೋಡದೆ. ಇಂಟ್ರಾಗೇಷನ್ ಮಾಡೋದು ಈ ರೀತಿಯಾ? ನಿಮಗಿದು ಶೋಭೆಯಲ್ಲ ಗಿರಿಧರ ಸರ್, ನೀವು ಈ ರೀತಿ ಎಂದು ತಿಳಿದಿರಲಿಲ್ಲ. ಛೀ, ಅಸಹ್ಯ, ಒಂದು ಹೆಣ್ಣಿನ ಮೇಲೆ ಕೈ ಮಾಡೋದು. ತೇಜು ಕೋಪದಲ್ಲಿ ಮಾತನಾಡಿದ್ರೆ, ವಿಚಾರಣೆ ಮಾಡುವಾಗ ಲೇಡಿ ಪೊಲೀಸ್ ಇರ್ಬೇಕನ್ನೋ ಸಣ್ಣ ಪ್ರಜ್ಞೆ ಇಲ್ಲ, ಹಾಗೆ ಅವಳೇ ಅಪರಾಧಿ ಅಂತ ಸಾಬೀತಾಗದೆ ಅದು ಹೇಗೆ ಕೈ ಮಾಡಿದೆ ನೀನು? ಇವಾಗ ನಿನ್ಮೇಲೆ ನಾನೇ ಕೇಸ್ ಹಾಕ್ತೀನಿ. ವಿಚಾರಣೆ ಮಾಡುವಾಗ ವಿಚಾರಣೆ ಮಾತ್ರ ಮಾಡಬೇಕು, ಹೊಡೆಯುವುದಲ್ಲ. ರೂಲ್ಸ್ ನಮಗೂ ಗೊತ್ತಿದೆ. ತೇಜ, ಪೊಲೀಸ್ ಸೆಕ್ಯೂರಿಟಿ ಜೊತೆಗೆ ನನ್ನ ಮೊಮ್ಮಗಳನ್ನ ಹಾಸ್ಪಿಟಲ್ಗೆ ಸೇರಿಸು, ನಾಳೆ ಕೋರ್ಟ್ನಲ್ಲಿ ನೋಡ್ಕೊಳ್ಳೋಣ. ತಾತನ ಗತ್ತಿನ ಮಾತಿನಲ್ಲಿ ಮೊಮ್ಮಗಳ ಮೇಲಿನ ಅಪಾರ ಪ್ರೀತಿ ವ್ಯಕ್ತವಾಗಿತ್ತು. ನೋವಿನಲ್ಲೂ ಆಕೆಯ ಮುಖದಲ್ಲಿ ಸಣ್ಣ ನಗುವೊಂದು ಅರಳಿತ್ತು. ಕನಕ ಮತ್ತೆ ತೇಜ ಇಬ್ಬರೂ ಅವಳ ಹೆಗಲು ಬಳಸಿ ಕಾರಿನ ಬಳಿಯವರೆಗೂ ಕರೆತಂದರು. ಒಂದಷ್ಟು ಜನ ತೇಜನ ಆಜ್ಞೆಯ ಮೇರೆಗೆ ಕಡಲುವಿಗೆ ಸೆಕ್ಯೂರಿಟಿಯಾಗಿ ಬಂದರು. ತಾತ ಮೊಮ್ಮಗಳ ತಲೆ ನೇವರಿಸುತ್ತಾ ಪಕ್ಕದಲ್ಲಿದ್ದವಳನ್ನ ಸಂತೈಸುತ್ತಿದ್ರು. ಅವರ ಕಣ್ಣಲ್ಲೂ ಕಂಬನಿ ಹರಿಯುತ್ತಿದ್ದರೂ ಮೊಮ್ಮಗಳಿಗೆ ಧೈರ್ಯ ಹೇಳ್ತಿದ್ರು. ತಾತನ ಕೈ ಬಿಗಿಯಾಗಿ ಹಿಡಿದುಕೊಂಡು ಕಣ್ಮುಚ್ಚಿದ್ದಳು ಕಡಲು. ಟ್ರೀಟ್ಮೆಂಟ್ ನಡೆಯುತ್ತಿತ್ತು. ಗಾಯಗಳಿಗೆ ಬ್ಯಾಂಡೇಜ್ ಮಾಡ್ತಿದ್ರು. ವಿಷಯ ತಿಳಿದ ಧರಣಿ ಒಂದೇ ಸಮ ಹೋಗಲೇಬೇಕೆಂದು ಹಠವಿಡಿದ ಪರಿಣಾಮ ಅಗ್ನಿ ಡ್ರೈವರ್ಗಳೊಂದಿಗೆ ಕಳಿಸಲು ಇಚ್ಛಿಸದೆ ತಾನೇ ಕರೆತಂದಿದ್ದ. ಜೊತೆಗೆ ಭಾನು ಬರ್ತೀನಿ ಅಂದ್ರೂ ನಿನ್ನ ಗಾಡಿಯಲ್ಲೇ ಬಾ ಎಂದು ಬಿಟ್ಟು ಬಂದಿದ್ದ.
ಅಗ್ನಿ, ನೀನೀ ಕೆಲಸ ಪಕ್ಕಕ್ಕೆ ಕರೆದು ಕೇಳಿದ್ದ ತೇಜು. ಅವನನ್ನ ದುರುಗುಟ್ಟಿ ನೋಡಿದವ, ಯಾಕೆ ನಾನೇನು ನಿನ್ನ ಕಣ್ಣಿಗೆ ಮನುಷ್ಯಂತರ ಕಾಣಲ್ವಾ? ಎಲ್ಲದಕ್ಕೂ ನನ್ನೇ ಯಾಕಯ್ಯ ಕೇಳ್ತೀಯಾ? ಹೋಗಿ ನಿಮ್ಮ ಮೇಡಮ್ನ ಕೇಳು, ಯಾರಂತ ಹೇಳ್ತಾರೆ. ಅಲ್ಲಿಂದ ಬಂದವ ಅವರ ತಾತನನ್ನೂ ಮಾತನಾಡಿಸದೆ ಸೀದಾ ಕಡಲು ಇದ್ದ ವಾರ್ಡಿನೊಳಗೋದ. ಸರ್, ಮೇಡಮ್ ನಿದ್ರೆ ಮಾಡ್ತಿದ್ದಾರೆ, ಇವಾಗ ಡಿಸ್ಟರ್ಬ್ ಮಾಡೋದು ಬೇಡ ಸರ್. ನರ್ಸ್ ಒಬ್ಬಳ ಮಾತಿಗೆ ಅವಳ ಮುಖ ನೋಡಿದವ ಹೋದಷ್ಟೇ ವೇಗವಾಗಿ ಆಚೆ ಬಂದಿದ್ದ. ಕ್ಷಮಿಸಿ ಸರ್, ನೀವು ಧರ್ಮರಾಜ್ ಅಲ್ವಾ? ನಿಮ್ಮ ಮೊಮ್ಮಗಳು ಕಡಲು ಅಂತ ಗೊತ್ತಿಲ್ಲದೆ ಹೀಗೆಲ್ಲ ಮಾಡಿದೆ. ಇವ್ರು ಯಾರು ಅಂತ ನಿಮ್ಮನ್ನ ನೋಡಿದ ಮೇಲೆಯೇ ತಿಳಿದದ್ದು. ಗಿರಿಧರ ಪಶ್ಚಾತ್ತಾಪದಲ್ಲಿ ಮಾತನಾಡತೊಡಗಿದ. ಹೆಣ್ಮಕ್ಳು ಎಲ್ಲ ಒಂದೇ ಗಿರಿಧರ, ನನ್ನ ಮೊಮ್ಮಗಳಾದರೂ ಅಷ್ಟೇ, ಬೇರೆಯವರಾದರೂ ಅಷ್ಟೇ, ನಿಮ್ಮಂಥವರಿಗೆ ಕ್ಷಮೆಯೇ ಇಲ್ಲ. ಖಡಕ್ ಮಾತು ತಾತನದು. ಹಾಗನ್ನಬೇಡಿ ಸರ್, ನಿಮ್ಮ ಬಗ್ಗೆ ಎಷ್ಟೋ ಕೇಳಿದ್ದೆ. ನಿಮ್ಮಿಂದ ನಮ್ಮಂಥ ಬಡವರ ಮಕ್ಕಳು ಓದಿ ಈ ಹುದ್ದೆಯಲ್ಲಿರುವಂತಾಗಿದ್ದು. ವಿದ್ಯಾರ್ಥಿಗಳಿಗೆ ನೀವು ನೀಡುವ ದೇಣಿಗೆ ಪಡೆದವರಲ್ಲಿ ನಾನು ಒಬ್ಬ. ನಿಮಗೆ ಕೃತಜ್ಞತೆ ಸಲ್ಲಿಸುವ ಅವಕಾಶಕ್ಕಾಗಿ ಎಷ್ಟೋ ಬಾರಿ ಪ್ರಯತ್ನಿಸಿದ್ದೆ, ಸಾಧ್ಯವಾಗಿಲ್ಲ. ಇನ್ನು ಮುಂದೆ ಈ ರೀತಿಯ ತಪ್ಪು ನನ್ನಿಂದ ಮರುಕಳಿಸದಂತೆ ಎಚ್ಚರ ವಹಿಸುವೆ. ಆತನ ಮಾತಿಗೆ ಯಾರೂ ಮತ್ತೆ ಉತ್ತರಿಸಲಿಲ್ಲ. ಅಗ್ನಿ ಅಲ್ಲಿಂದ ಹೊರಟು ಬಿಟ್ಟ. ಅವನಿಗೆ ಎದುರಾದ ಭಾನು ಅವನ ಮುಖದಲ್ಲಿ ಮತ್ತಷ್ಟು ಗೊಣಗಿಕೊಳ್ಳುತ್ತಾ ತೇಜುವಿನ ಬಳಿ ನಡೆದ. ಆಗಲೇ ಗೊತ್ತಾದದ್ದು ಅವನಿಗೆ ತೇಜು ಧರಣಿಗೆ ಅಣ್ಣ ಆಗಬೇಕೆಂದು. ಒಬ್ಬ ಅಣ್ಣ ವಾರ್ನಿಂಗ್ ನೀಡಿದರೇನು, ಇನ್ನೊಬ್ಬ ಅಣ್ಣ ನನ್ನ ಗೆಳೆಯ, ಹೇಗೆ ನಮ್ಮ ಹುಡುಗಿನ ಪಡ್ಕೋಬೇಕು ಅಂತಲೂ ಗೊತ್ತು, ನಿಧಾನವಾಗಿ ಹೇಳಿಕೊಂಡ ಭಾನು. ಏನಾದರೂ ಹೇಳಿದ್ಯೇನೋ? ತೇಜು ಮಾತಿಗೆ ಇಲ್ಲವೆಂದು ತಲೆಯಾಡಿಸಿದ. ಪಳಪಳ ಹೊಳೆಯುತ್ತಾ ಅಂಬರವನ್ನೇರಿ ಭೂರಮೆಯನ್ನ ಕಾಣುವ ಆತುರದಲ್ಲಿ ಸೂರ್ಯ ಉದಯಿಸಿದ. ಅದೇ ರೀತಿಯಲ್ಲಿ ಹೊಳೆಯುವ ಭವಿಷ್ಯದ ದೊಡ್ಡ ದೊಡ್ಡ ಕನಸನ್ನ ಹೊತ್ತು ಹರೆಯದರಲ್ಲಿ ಬಣ್ಣ ಬಣ್ಣದ ಕನಸುಗಳಲ್ಲಿ ಮಿನುಗುತ್ತಿರುವ ಯುವಶಕ್ತಿ ಒಂದಾಗಿ ಬಂದಿದೆ. ತಮ್ಮ ಅನೇಕ ಕಷ್ಟಕ್ಕೆ ಸ್ಪಂದಿಸಿದ ತಹಶೀಲ್ದಾರ್ ಮೇಡಂರವರನ್ನ ಬಿಡಿಸುವ ಸಲುವಾಗಿ. ಕೇಳುಗರಿಗೆ ಚಿಕ್ಕ ವಿಷಯವಾದರೂ ವಿದ್ಯಾರ್ಥಿಗಳಿಗೆ ಅದು ದೊಡ್ಡದೇ. ಲೈಬ್ರರಿಯನ್ನು ಬೂದಿ ಮಾಡಿದ ಜಾಗದಲ್ಲೇ ಮಕ್ಕಳಿಗೆ ಸುಸಜ್ಜಿತ ಲೈಬ್ರರಿ ನಿರ್ಮಿಸಿದ್ದಲ್ಲದೆ ಕೆಟ್ಟು ನಿಂತಿದ್ದ ಕಂಪ್ಯೂಟರ್ನ ಸೈಡ್ಗೆ ಇಟ್ಟು ಇರುವ ಒಂದೆರಡರಲ್ಲೇ ಪಾಠ ಮುಗಿಸುತ್ತಿದ್ದ ಸರ್ಕಾರಿ ಕಾಲೇಜ್ ಅದರ ಉಪಯೋಗ ಕಲ್ಪಿಸಿದಳು. ಪ್ರೊಜೆಕ್ಟರ್ ವ್ಯವಸ್ಥೆ ಮಾಡಿಸಿದಳು. ಗ್ರಂಥಾಲಯದಲ್ಲಿ ಎಲ್ಲ ವಿಭಾಗದ ವಿದ್ಯಾರ್ಥಿಗಳಿಗೆ ಬೇಕಾಗುವ ಪುಸ್ತಕ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಗತ್ಯವಿರುವ ಪುಸ್ತಕಗಳನ್ನು ಎಲ್ಲರೂ ಎಲ್ಲ ಪುಸ್ತಕ ಕೊಂಡುಕೊಳ್ಳಲು ಸಾಧ್ಯವಿಲ್ಲವೆಂದು ತಿಳಿದು ಎಲ್ಲರಿಗೂ ಕೈಗೆಟುಕುವಂತೆ ಮಾಡಿ ವಿದ್ಯಾರ್ಥಿಗಳ ಮೆಚ್ಚುಗೆಗೆ ಪಾತ್ರಳಾಗಿದ್ದಳು.
ಹೆಣ್ಣು ಮಕ್ಕಳಿಗೆ ಪ್ರೈವೇಟ್ ಕಾಲೇಜ್ನಲ್ಲೂ ಸಹ ಮ್ಯಾನೇಜ್ಮೆಂಟ್ ಜೊತೆಗೆ ಮಾತನಾಡಿ ಸ್ಪೋರ್ಟ್ಸ್ ಟೀಚರ್ ಜೊತೆಗೆ ಹೆಣ್ಣು ಮಕ್ಕಳಿಗೆ ತಮ್ಮನ್ನು ತಾವು ರಕ್ಷಿಸಿಕೊಳ್ಳುವ ಸಲುವಾಗಿ ಕರಾಟೆ ಕ್ಲಾಸ್ ಜೊತೆಗೆ ಆತ್ಮವಿಶ್ವಾಸ, ಎಂತಹ ಪರಿಸ್ಥಿತಿಯಲ್ಲೂ ಎದೆಗುಂದದೆ ಸಂದರ್ಭ ನಿಭಾಯಿಸುವ ಕ್ಲಾಸ್ ನಡೆಸುವಂತೆ ಕೇಳಿಕೊಂಡಿದ್ದಳು. ಅದು ನಡೆದಿತ್ತೂ ಸಹ. ಎಲ್ಲ ಕಾಲೇಜ್ನ ಗಂಡು ಮಕ್ಕಳಿಗೂ ಒಂದು ಮಾತು, ತಮ್ಮದೇ ಅಥವಾ ಬೇರೆ ಕಾಲೇಜ್ನ ಹೆಣ್ಮಕ್ಳನ್ನ ಪ್ರೀತಿ ಮಾಡಬೇಡಿ ಅಂತ ನಾನು ಹೇಳಲ್ಲ, ಆದರೆ ಪ್ರೀತಿ ಹೆಸರಲ್ಲಿ ದ್ರೋಹ ಮಾಡಬೇಡಿ. ಇದು ಹೆಣ್ಮಕ್ಳಿಗೂ ಅನ್ವಯ. ಅಟ್ಲೀಸ್ಟ್ ಅವ್ರ ಸಂಕಟದ ಸಂದರ್ಭದಲ್ಲಿದ್ದಾಗ ಅವರು ಮನೆ ತಲುಪುವವರೆಗೂ ನಿಮ್ಮದೇ ಜವಾಬ್ದಾರಿ ಆಗಿರುತ್ತೆ. ಆ ಸಮಯದಲ್ಲಿ ನಿಮಗೆ ಆಗಲಿಲ್ಲ ಅಂದರೂ ಬೇರೆಯವರಿಗೆ ವಿಷಯ ರವಾನಿಸಬೇಕು. ಅಕಸ್ಮಾತ್ ನೀವು ಅಲ್ಲಿದ್ದು ಆಕೆಗೆ ತೊಂದರೆ ಆಗಿದೆ ಅನ್ನೋ ವಿಷಯ ಗೊತ್ತಾದರೆ ಆ ಕಾರ್ಯಕ್ಕೆ ನೀವೇ ಕಾರಣ ಅಂತ ತಿಳ್ಕೊಂಡು ನಿಮಗೆ ಶಿಕ್ಷೆ ಆಗತ್ತೆ, ನೆನಪಿರಲಿ. ಅವಳ ಆ ಮಾತಿಗೆ ಎಷ್ಟೋ ಜನಕ್ಕೆ ಅಕ್ಕ ತಂಗಿ ಇರುವವರಿಗೆ ಸಂತೋಷವೇ ಆಗಿತ್ತು, ಅಟ್ಲೀಸ್ಟ್ ಸೇಫ್ ಆಗಿ ಬರ್ತಾರಲ್ಲ ಅಂತ. ಇನ್ನು ಬಸ್ನಲ್ಲಿ ಗಂಡು ಮಕ್ಕಳು ಹಿಂದೆ, ಹೆಣ್ಮಕ್ಳು ಮುಂದೆ. ಆ ರೂಲ್ಸ್ ಬ್ರೇಕ್ ಮಾಡೋಕೆ ಬಲವಾದ ಕಾರಣವಿರಬೇಕು. ಇಲ್ಲವಾದಲ್ಲಿ ಅನಾವಶ್ಯಕವಾಗಿ ಹೆಣ್ಣು ಮಕ್ಕಳಿಗೆ ಮುಜುಗರ ಉಂಟು ಮಾಡಿದ್ರೆ ಪರಿಸ್ಥಿತಿ ಬೇರೆ. ಹಾಗೆ ಹೆಣ್ಣು ಮಕ್ಕಳಿಗೂ ಈ ನಿಯಮ ಅನ್ವಯಿಸುತ್ತೆ. ವಿನಾಕಾರಣ ಗಂಡು ಮಕ್ಕಳಿಗೆ ಆಟವಾಡಿಸಬಾರ್ದು. ಸ್ನೇಹಿತರ ಗುಂಪಾದರೆ ಅದು ನಿಮ್ಮೊಳಗೆ ಬಿಟ್ಟದ್ದು. ಇನ್ನು ಎಷ್ಟೋ ಹಳ್ಳಿಗಳಲ್ಲಿ ಬಸ್ಸಿನ ವ್ಯವಸ್ಥೆ ಇಲ್ಲದೆ ಗಂ ಗಂಟೆ ಮುಂಚೆ ಅಥವಾ ಲೇಟಾಗಿ ಹಳ್ಳಿ ವಿದ್ಯಾರ್ಥಿಗಳು ಕಾಲೇಜ್ ತಲುಪಬೇಕಿತ್ತು. ಎಷ್ಟೋ ವರ್ಷದಿಂದ ಶಾಸಕರಿಗೆ ಇದರ ಬಗ್ಗೆ ಹೇಳಿದ್ರೂ ಆ ಸಮಸ್ಯೆ ನಿವಾರಣೆ ಆಗಿರಲಿಲ್ಲ. ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಮಾತನಾಡಿ ಸರಿಯಾದ ಸಮಯಕ್ಕೆ ಸಾರಿಗೆ ಸಂಪರ್ಕ ಕಲ್ಪಿಸಿದಳು. ಸರಿಯಾದ ನೀರಿನ ವ್ಯವಸ್ಥೆ. ಹೇಳುತ್ತಾ ಹೋದರೆ ಎಷ್ಟೋ ವಿಷಯಗಳಿವೆ. ಬೆಳಗ್ಗೆ ಗುಂಪುಗಳಾಗಿ ಸಾರ್ವಜನಿಕರಿಗೆ ಸಹಕಾರ ನೀಡುವಂತೆ ಕೇಳಿದ್ರು ವಿದ್ಯಾರ್ಥಿಗಳು. ನೀವು ದಿನವೂ ಕಮಿಷನ್ ಅಂತ ಪೊಲೀಸ್ನವರಿಗೆ ಹೆದರಿ ಕೊಡ್ತಿದ್ದ ದುಡ್ಡನ್ನು ತಡೆದು ನಿಮಗೆ ಉಪಯೋಗ ಮಾಡಿದ ಮೇಡಮ್ರವರು ಈ ರೀತಿ ಕೆಲಸ ಮಾಡಲು ಸಾಧ್ಯವೇ? ತಳ್ಳುವ ಗಾಡಿಯ ವ್ಯಾಪಾರಿಗಳು ಬೀದಿ ಬದಿಯ ವ್ಯಾಪಾರಿಗಳಿಗೆ ಅದೆಷ್ಟು ಅನುಕೂಲ ಮಾಡಿಕೊಟ್ಟಿಲ್ಲ. ಇಂದು ಒಂದು ದಿನ ಅವರಿಗಾಗಿ ನಮ್ಮೊಡನೆ ಕೈ ಜೋಡಿಸಿ, ಹಾಗೆ ಇದಕ್ಕೆ ಸಂಬಂಧಿಸಿದ ವ್ಯಕ್ತಿ ಶಿಕ್ಷೆ ಅನುಭವಿಸುವಂತೆ ಮಾಡೋಣ. ನೀವೆಲ್ಲ ಕೈ ಜೋಡಿಸಬೇಕೆಂದು ಕೇಳಿದಾಗ ಅವರಿಂದ ಸಹಾಯ ಪಡೆದ ಜನರು ಇಲ್ಲವೆನ್ನಲು ಸಾಧ್ಯವೇ? ಇನ್ನು ಹಳ್ಳಿಗಳ ರೈತರಿಗೆ ತಮ್ಮ ಕಚೇರಿಯಲ್ಲಿ ಮೊದಲು ಲಂಚವಿಲ್ಲದೆ ಯಾವ ಕೆಲಸವೂ ಮಾಡಿಕೊಡ್ತಿರ್ಲಿಲ್ಲ. ಆದರೆ ಆಕೆ ಬಂದಾಗಿನಿಂದ ಅವರಿಗೆ ಅದರಿಂದ ಮುಕ್ತಿ ನೀಡಿದ್ಲು. ಅಗ್ನಿಯ ಬಳಿ ಅಡಗಿದ್ದ ಜಮೀನು ಪತ್ರ ಬಿಡಿಸಿದ್ಲು. ಅಂಗವಿಕಲರು, ವೃದ್ಧರು ಸಹ ತಮ್ಮ ತಿಂಗಳಲ್ಲಿ ಬರುವ ಹಣಕ್ಕೆ ಸಹಾಯ ಮಾಡಿದ ಈಕೆಯ ಕಾರ್ಯಕ್ಕೆ ಶ್ಲಾಘಿಸಿದ್ದರು. ಇದೆಲ್ಲ ಮಾಡಿದ್ದು ಅವರಿಗಲ್ಲ, ನಮಗಾಗಿ ಎಂದು ಅರಿತ ಹಳ್ಳಿಯ ಜನರೂ ಸಹ ಪ್ರತಿಭಟನೆಗೆ ಭಾಗವಹಿಸಿದ್ರು.
ಪಟ್ಟಣದ ಪ್ರತಿ ರಸ್ತೆಯೂ ಕಡಲುವಿಗಾಗಿ ಕೂಗುತ್ತಿತ್ತು. ಆಕೆ ನಿರಪರಾಧಿ ಎಂದು ಸಾರುತ್ತಿತ್ತು. ಆದರೆ ನ್ಯಾಯಾಲಯದ ತೀರ್ಪು ಏನಾಗಬಹುದು? ಇದೆಲ್ಲವನ್ನ ಅಗ್ನಿ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ. ಅವಳಿಗಾಗಿ ಕೂಗುವ ಪ್ರತಿ ಪದವನ್ನು ಆಸ್ಥೆಯಿಂದ ಕೇಳಿದ್ದ. ಯಾರೀಕೆ? ಯಾಕೆ ಬಂದಳಿಲ್ಲಿ? ಬಂದು ಎಷ್ಟು ದಿನವಾಯಿತು? ಅವಳಿಗಾಗಿ ಇಷ್ಟು ಜನ ಮಿಡಿಯುವರೆ? ಹಾಗಾದರೆ ನಾನು ತಿಳಿದದ್ದು ತಪ್ಪೇ? ಒಳ್ಳೆಯದು ಮಾಡಿದ್ರು ಕೆಟ್ಟದ್ದು ಮಾಡಿದ್ರು ಜನ ಬೇಗ ಮರೆತ್ಬಿಡ್ತಾರೆ. ಹಾಗಿದ್ಮೇಲೆ ನನ್ನಿಷ್ಟ ಬಂದದ್ದೇ ನಾನು ಮಾಡೋದು ಅನ್ನುವ ನಿಲುವು ನನ್ನದು. ಇಷ್ಟು ಜನ ಒಬ್ಬ ಸಾಮಾನ್ಯ ತಹಶೀಲ್ದಾರ್ಗಾಗಿ ಬಂದಿದ್ದಾರಾ? ನನ್ನಿಂದೆಯೂ ಜನ ಬರ್ತಾರೆ, ಆದರೆ ನಾನು ದುಡ್ಡು ಕೊಟ್ಟರೆ ಮಾತ್ರ. ಆದರೆ ಇವಳಿಂದೆ ಇರುವ ಜನ ಇವಳ ಕೆಲಸ ಒಳ್ಳೆಯತನ ನೋಡಿ ಬಂದಿರುವುದೇ. ಇವಳಿಂದ ಬಿಡಿಗಾಸು ಪಡೆಯದೇ. ಅವನ ಮನ ಚಿಂತೆಗೀಡಾಯಿತು. ಇಷ್ಟಕ್ಕೂ ನಾನ್ಯಾಕೆ ಇದ್ರ ಬಗ್ಗೆ ಯೋಚಿಸ್ಲಿ? ಅವಳಿಗನ್ಸಿದ್ದು ಅವಳು ಮಾಡ್ತಾಳೆ, ನನ್ಗನ್ಸಿದ್ದು ನಾನು ಮಾಡ್ತೀನಿ. ಯಾರಿಂದಲೂ ನಾನು ಏನು ಮಾಡಬೇಕು ಅಂತ ಕಲಿಯುವ ಅವಶ್ಯಕತೆ ಇಲ್ಲ. Because ಅಗ್ನಿಗೆ ಗೊತ್ತಿದೆ ಏನು ಮಾಡಬೇಕು ಅಂತ. ಆ್ಯಂಡ್ ಅವನ ಪ್ರಕಾರ ಅವನು ಸರಿ ಇದ್ದಾನೆ. ಯಾರಿಗಾಗಿಯೂ ಯಾರನ್ನೋ ನೋಡಿಯೂ ನಾನು ಬದಲಾಗೋದಿಲ್ಲ. ಇಷ್ಟಕ್ಕೂ ಇಷ್ಟೆಲ್ಲ ನಾನು ಯಾಕೆ ಯೋಚನೆ ಮಾಡೋ ಅಗತ್ಯನೇ ಇಲ್ಲ. ಹಾಗೆ ಯೋಚಿಸಿ ನನ್ನ ನೆಮ್ಮದಿ ನಾನು ಯಾಕೆ ಕೆಡಿಸ್ಕೊಳ್ಳಿ? ಅಗ್ನಿ ಯಾವತ್ತೂ ಬದಲಾಗೋಲ್ಲ. ಆಗ್ಲಿಂದ ಇದೇ ಮಾತನ್ನೇ ಒಬ್ಬನೇ ಮಾತಾಡ್ಕೋತಿದ್ದಾನೆ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡೋದು ಸಹ ಮರಿಬೇಡಿ.